Hello hello.
Hi darling, how are you? ಬಂದಾ? ಎಲ್ಲಿದೆಯಾ ಇವಾಗ?
ಮನೇಲಿದ್ದೀನಪ್ಪ, ಎಲ್ಲಿ ಇರಾನ? ಇವಾಗ ತಾನ ಮನೆಗೆ ಬಂದು ಈಗ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ದೀನಿ ಮಧುಸೂದನ್. ಇವಾಗ ನಿನ್ನ ಜೊತೆ ಮಾತಾಡ್ತಾ ಕುತ್ಕೊಂಡೆ. ಈಗ ನಾನು ದೇವಸ್ಥಾನಕ್ಕೆ ಬಂದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಕುತ್ಕೊಂಡಿದ್ದೀನಿ.
ಓ ಸರಿ ಸರಿ ಸರಿ. ನಾನು ಅವ್ರಿಗೆಲ್ಲ ಫೋನ್ ಮಾಡಿ ಕಾಲ್ ಮಾಡಿ ಹೇಳಿದ್ದೆ. ಅವ್ರು ಯಾರೋ ವರ್ಷಿತಾ ಮೇಡಮ್ ಅನ್ನೋರು ಯಾರೋ ಇದ್ದಾರಂತೆ, ಅವರಿಂದ ಈ ರೀತಿ ಆಗ್ತಾ ಇದೆ, ಅವ್ರನ್ನ ಬಿಡ್ಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಅವರು ಫೋನಲ್ಲಿ ಮಾತಾಡ್ತಾ ಇದ್ರು.
ನೀನು ಮಾಡಿದ್ಯಾ ಗೊತ್ತು ನನಗೆ. ಅವ್ರು ಮಾತಾಡ್ತಾ ಇದ್ರು ಸರ್, ನಾನು ಕೇಳಿಸ್ಕೊಂಡೆ, ನೀನೇ ಮಾಡಿರೋದಂತ ಗೊತ್ತಾಯಿತು. ಇವಾಗ ಅವನೇ ಫೋನ್ ಮಾಡಿ ಹೇಳ್ತಾ ಇರೋದು ಅಂತೇಳಿ ನಾನೆಲ್ಲ ತಿಳ್ಕೊಂಡೆ. ಆದರೆ ಅವ್ರ ರಿಲೇಷನ್ ಅಂತೆ, ಆ ಅದೃಷ್ಟ ಇದ್ದಾಳಲ್ಲ, ಅವ್ರ ರಿಲೇಷನ್ ಅಂತೆ ಅವಳು ಯಾವ ಮೇಡಮ್, ಅವಳಿಂದ ಇಷ್ಟೆಲ್ಲ ಆಗಿದ್ದಷ್ಟೇ. ಹ್ಞೂ, ಇಲ್ಲ ಅಂತಂದಿದ್ರೆ ಆಗ್ತಿರ್ಲಿಲ್ಲ ಬಿಡು.
ಇವಾಗ ತಾನೇ ಡ್ಯೂಟಿಯಿಂದ ಬಂದೆ. ಡ್ಯೂಟಿಯಿಂದ ಬಂದು ಇವಾಗಿನ ಕೂತ್ಕೊಂಡಿದ್ದೀನಿ.
ಸುಧನ್ನ, ನಿನ್ನ ಮೀಟ್ ಆಗಬೇಕು, ಯಾವಾಗ ಬರ್ತೀಯಾ? ಬರೀ ಡ್ಯೂಟಿ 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 ಅಂತ ಹೇಳ್ತಾನೆ ಇದೀಯಾ. ಅಯ್ಯೋ, ಎಷ್ಟು ದಿವಸ ಆಯಿತು ನೀನು ನನಗೆ ಪರಿಚಯ ಆಗಿ? ಹಾಂ, ಸುಮಾರು ಅಂದರೆ ಎಷ್ಟು ತಿಂಗಳಾಯಿತು? 6 ತಿಂಗಳ ಮೇಲೆ ಆಯಿತು. 6 ತಿಂಗಳಿಂದ ಒಂದು ದಿವಸನೂ ಬರೀ ಮೀಟ್ ಮಾಡೇ ಇಲ್ಲ. ಬರೀ ಈ ರೀತಿ ಫೋನಲ್ಲೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಬರೀ ಫೋನಲ್ಲೇ ಇದ್ದರೆ ಹೇಗೆ ಸರಿ ಹೋಗುತ್ತೆ? ನಿನ್ನ ಡೈರೆಕ್ಟಾಗಿ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲೀಸ್.
ಫಾರಿನಲ್ಲಿರೋದಲ್ಲ, ಆಗ್ತಾಯಿಲ್ಲ, ಅದಕ್ಕೆ ಟೈಮ್ ಬೇಕು. ಇನ್ನೊಂದು ವಾರ ಬರ್ತೀನಿ, ಇನ್ನೊಂದು ವಾರದೊಳಗಡೆ ಆ ಕಡೆ ಬರ್ತೀನಿ ಹೇಳು. ಈಗ ನನಗೆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾನು ಆಫೀಸ್ ವರ್ಕು ಹಾಗೆ ಫೀಲ್ಡ್ ವರ್ಕು, ಫಾರಿನರ್ಸ್ ಎಲ್ಲ ಬರ್ತಾರೆ, ತುಂಬ ಮೀಟಿಂಗ್ಗಳೆಲ್ಲ ಅಟೆಂಡ್ ಮಾಡಬೇಕು, ತುಂಬ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ ನಾನು, ಅದಕ್ಕೋಸ್ಕರ ಆಗ್ತಾಯಿಲ್ಲ ಅಷ್ಟೇ. ಇಲ್ಲ ಅಂತಂದರೆ ನಾನು ಇಷ್ಟೊತ್ತಿಗೆ ಯಾವಾಗಲೂ ನಿನಗೆ ಮೀಟ್ ಮಾಡಬೇಕಂತ ಬರ್ತಾ ಇದ್ದೆ ಇವಳೆ. ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಆಗ್ತಾಯಿಲ್ಲ, ಬೇಜಾರಾಗಬೇಡ ಪ್ಲೀಸ್, ಬೇಜಾರಾಗಬೇಡ.
ಅಯ್ಯೋ ಇಲ್ಲ ಮಧುಸೂದನ್, ನನ್ನ ಯಾಕೆ ಬೇಜಾರಾಗಣ ಹೇಳು? ನನಗೆ ಗೊತ್ತಲ್ಲ ನಮ್ಮ ಹುಡುಗ ಫಾರಿನಲ್ಲಿದ್ದಾನೆ ಅಂತೇಳಿ. ಫಾರಿನ್ ಹುಡುಗ ಅಂತ ನನಗೆ ಸಿಕ್ಕಿದ ಮೇಲೆ ನನಗೂ ಇವಾಗ ಮದುವೆ ಆಗ್ಬಿಟ್ಟು ಎಷ್ಟು ಬೇಗ ನಾನು ಫಾರಿನ್ಗೆ ಹೋಗ್ತೀನೋ ಅಂತ ಅನ್ನಿಸ್ತಾ ಐತೆ. ಯಾವಾಗ ಹೋಗ್ತೀನೋ ಫಾರಿನ್ಗೆ ಅಂತ ಹೇಳಿ ನಾನು ಕನ್ಸು ಕಾಣ್ತಾ ಇದ್ದೀನಿ.
ಆದಷ್ಟು ಬೇಗ ಆಗುತ್ತೆ, ನೀನು ತಲೆ ಕೆಡಿಸ್ಕೋಬೇಡ. ಯಾಕಂದರೆ ಇನ್ನೊಂದು ವಾರದೊಳಗಡೆ ನಾನು ಬರ್ತೀನಿ ಅಲ್ಲಿಗೆ. ಆ ಕಡೆ ಬಂದುಬಿಟ್ಟು ನಾನು ನಿನ್ನ ಮಾತಾಡ್ಸ್ಕೊಂಡು ಬರ್ತೀನಿ, ಮೀಟ್ ಮಾಡಬೇಕಂತಲೇ ಇರೋದು. ಯಾಕಂದರೆ ಸ್ವಲ್ಪ ಬ್ಯುಸಿ ಕೆಲಸ ಇರೋದ್ರಿಂದ, ಅರ್ಜೆಂಟ್ ಕೆಲಸಗಳು, ಈಗ ಸ್ಯಾಲ್ರಿ ಬೇರೆ ಇಂಕ್ರಿಮೆಂಟ್ ಆಗಿದೆ. ಈಗ ನನಗೆ ತಿಂಗಳಿಗೆ ಏನಲ್ಲ ಅಂದರೂ 5 lakhs 6 lakhs salary ಬರುತ್ತೆ. ಅದಕ್ಕೆ ತಕ್ಕನಂಗೆ ನಮಗೆ ಕೆಲಸನೂ ಇರುತ್ತೆ ಆ ರೀತಿ. ಯಾಕಂದರೆ ನಾನು ಇವತ್ತು ಹಳ್ಳಿಲೇ ಹುಟ್ಟಿ ಬೆಳೆದು ಹಳ್ಳಿ ಕಡೆಯಿಂದಲೇ ನಾನು ಫಾರಿನ್ಗೆ ಹೋಗಿರೋದು. ಇವತ್ತು ಫಾರಿನ್ಗೆ ಹೋಗ್ಬಿಟ್ಟು ನಾನು ಇವತ್ತು ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಅದೆಲ್ಲನ ನಾನು ಕಷ್ಟಪಟ್ಟಿರೋದಕ್ಕೆ ಸಾಧ್ಯ ಆಗಿರೋದು. ಅದಕ್ಕೋಸ್ಕರ ಇವಾಗ ಫಾರಿನರ್ಸ್ ಎಲ್ಲ ಬರ್ತಾ ಇದ್ದಾರೆ. ನಾಳೆ ಒಂದು ಮೀಟಿಂಗ್ ಅಟೆಂಡ್ ಮಾಡಬೇಕು, ಅದಕ್ಕೆ ಬರೋಕ್ಕಾಗ್ತಾಯಿಲ್ಲ. ಡೈಲಿ ಹಿಂಗೆ ಯಾವುದಾದ್ರೂ ಮೀಟಿಂಗ್ಗಳೆಲ್ಲ ಅಟೆಂಡ್ ಮಾಡಬೇಕು, ಹಾಗೆ ಫೀಲ್ಡ್ ವರ್ಕ್ ಹೋಗಬೇಕು, ಫೀಲ್ಡ್ ಹೋಗಬೇಕಲ್ಲ, ಅದೇ ನನಗೆ ಒಂದು ಸ್ವಲ್ಪ ಸಮಸ್ಯೆ ಆಗಿರೋದು. ಫೀಲ್ಡ್ ವರ್ಕ್ ಬೇರೆ ಹೋಗಬೇಕು. ಒಂದೊಂದು ವಾರ ಮೊನ್ನೆ ನೋಡು, ಇದಕ್ಕೆ ಈ ಕಡೆ ಹೋಗಿದ್ದೆ ಹೈದ್ರಾಬಾದ್ ಕಡೆ. ಹೈದ್ರಾಬಾದ್ ಕಡೆ ಹೋದಾಗ ಅಲ್ಲಿ ಅವನು ಏನಲ್ಲ ಅಂದ್ರೂ ಒಂದು ಒಂದು 15 ದಿವಸ ಇದ್ದೇನಪ್ಪ, ಒಂದು 15 ಡೇಸ್ ಇದ್ದೆ ಆ ಕಡೆನೇ. ಆ ಕಡೆನೇ ಇದ್ದೆ. ಊರಿಗೆ ಅಪ್ಪ ಅಮ್ಮನೂ ಬಾ ಬಾ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು, ಬರಬೇಕು. ಅವರು ನೋಡಿಲ್ಲ, ಬಾರಪ್ಪ ಬಾರಪ್ಪ ಅಂತ ಇದ್ದಾರೆ. ಕೆಲಸದಲ್ಲಿ 6 ತಿಂಗಳಾಯಿತು ಊರ ಕಡೆ ಬಂದು.
ನಿನ್ನಂಥವ್ರು ಸಿಕ್ಕಿರೋದು ನನ್ನ ಪುಣ್ಯ ಗೊತ್ತಾ? ನನಗೆ ಭಾಳ ಖುಷಿ ಆಗ್ತೈತೆ. ನಿನ್ನಂಥ ಫಾರಿನ್ ಹುಡುಗ, ನಿನ್ನಂಥ ಫಾರಿನಲ್ಲಿ ಕೆಲಸ ಮಾಡೋ ಅಂಥ ಹುಡುಗ ಸಿಕ್ಕಿರೋದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ಸರಿ ಸರಿ, ಆಯಿತು. ಒಂದು ಇಂಪಾರ್ಟೆಂಟ್ ಇವಾಗ ಕಾಲ್ ಬಂದಿದೆ, ನಮ್ಮ ಸರ್ ಮಾತಾಡಬೇಕು. ಸರಿ, ಆಮೇಲೆ ಮಾಡಲಾ? ಸರಿ ಆಯಿತು ಸುಧು, ಆಯಿತು. ನನ್ನ ಸುಧನ್ ಮದುವೆ ಆಗಿಬಿಟ್ರೆ ಮಧುಸೂದನ್ಗೆ ನಾನು ಫಾರಿನ್ಗೆ ಹೋಗ್ಬಿಡ್ತೀನಿ. ಫಾರಿನಲ್ಲಿ ಸೆಟ್ಲಾಗಿ ಆರಾಮಾಗಿ ಇದ್ದು ಬಿಡ್ತೀನಿ. ಹ್ಞೂ, ಏನಮ್ಮ, ಏನೋ ಫೋನಲ್ಲಿ ಮಾತಾಡ್ತಾ ಇದ್ದೆ ಯಾರ ಜೊತೆಗೋ? ಅಯ್ಯೋ, ನೀವು ಆವಾಗಲೇ ಬಂದ್ರಾ? ಯಾರೂ ಇಲ್ಲ, ಅವರು ನನಗೆ ಫ್ರೆಂಡ್ ಆಗಿದ್ದಾರೆ. ಫ್ರೆಂಡ್ ಅಂತ ಅಲ್ಲ, ನನಗೆ ಬಾಯ್ ಫ್ರೆಂಡ್ ಅಂತಲೇ ಹೇಳ್ಬೋದು. ಫೋನಲ್ಲಿ ಪರಿಚಯ ಆಗಿರೋದು. ಫಾರಿನಲ್ಲಿದ್ದಾರೆ, ಫಾರಿನಲ್ಲೆಲ್ಲ ವಿಡಿಯೋಸ್ ಹಾಕ್ತಿರ್ತಾರೆ ನೋಡಿ. ಫಾರಿನರ್ಸ್ ಅವರು, ಅದು ಫಾರಿನಲ್ಲಿದ್ದಾರೆ ಅವರು. ಇಲ್ಲಿ ಹಳ್ಳೀಲಿ ಇದ್ದಿದ್ದವರು ಚೆನ್ನಾಗಿ ಓದಿ ಇಂಜಿನಿಯರ್ ಆಗಿಬಿಟ್ಟು ಅದೇನೋ ಕಂಪ್ನಿಲಿ ಅವರು ಫೀಲ್ಡ್ ವರ್ಕು ಮತ್ತು ಆ ರೀತಿ ಎಲ್ಲ ಮಾಡ್ತಾರೆ. ಅವ್ರಿಗೆ ತಿಂಗಳಿಗೆ 5 ಲಕ್ಷ ಸ್ಯಾಲ್ರಿ ಹಾಕತ್ತಾರೋ ಅಕ್ಕ. ಅದಕ್ಕೆ ನಾನು ಫಾರಿನ್ಗೆ ಹೋಗ್ಬಿಡೋಣ ಅವ್ರನ್ನ ಮದುವೆ ಆಗಿ ಅಂತ ಬರ್ತಾರೆ. ನನ್ನ ವಾರದಲ್ಲಿ ಬರ್ತಾರೆ. ಬಾ ಬಾ, ಫಾರಿನ್ ಹುಡುಗ ಸಿಕ್ಕ್ಯಾವ ನಿನಗೆ? ಅಬ್ಬಾ ಅಬ್ಬಾ ಅಬ್ಬಾ, ಏನು ತಾಯಿ, ಅಲ್ಲ ಫಾರಿನಾಗಿರೋ ಹುಡುಗ ಅಂದ್ರೆ ಏನಾಯ್ತು? ಹ್ಞೂ, ಕೇಳು, ನಮ್ಮ ಅಣ್ಣನ ಕೇಳು. ಅಣ್ಣ ಹೇಳು, ಮಧುಸೂದನ್ ಅವ್ರ ಬಗ್ಗೆ ಹೇಳು ಇವ್ರಿಗೆ. ತಾರಕನ್ಗೆ ಗೊತ್ತಿಲ್ಲ ಅನ್ಸುತ್ತೆ.
ಹ್ಞೂನಕ್ಕ, ನನ್ನ ತಂಗಿ ಇಷ್ಟಪಡ್ತಿರೋ ಹುಡುಗ ಫಾರಿನಲ್ಲಿರೋದು. ಫಾರಿನಾಗೆ ಚೆನ್ನಾಗೆ ಸ್ಯಾಲ್ರಿ ತಗೊಳ್ತಾ ಇದ್ದಾರೆ, ಒಳ್ಳೆ ಕೆಲಸ ಐತೆ, ಫಾರಿನಾಗೆ ಅವರು ವರ್ಕ್ ಮಾಡ್ತಾ ಇರೋದು. ಆ ರೀತಿ ಮೊನ್ನೆ ಫೋನ್ ಮಾಡಿದ್ಲು, ಇದೇ ಕಂಪ್ಲೇಂಟ್ ವಿಚಾರಕ್ಕಂತ ಹೋದಾಗ ಫೋನ್ ಮಾಡಿದ್ಲು. ಅವರು ಫೋನ್ ಮಾಡಿಬಿಟ್ಟಿದ್ರು ಅಲ್ಲಿ. ಆಗ ಅವರು ಅದೃಷ್ಟ ಅವ್ರ ರಿಲೇಷನ್ನು ವರ್ಷಿತಾ ಅಂತ ಅವರಿದ್ರಲ್ಲ ಪೊಲೀಸ್ನವರು, ಅವರಿಂದ ನಡೀಲಿಲ್ಲ ಅಷ್ಟೇ. ಅವರಿಗೆಲ್ಲ ಪರಿಚಯ ಎಲ್ಲ ಚೆನ್ನಾಗಿದ್ದಾರೆ. ಒಳ್ಳೆ ಫಾರಿನ್ ಹುಡುಗ ನಮ್ಮ ಇವಳಿಗೆ ಸಿಕ್ಕಿರೋದು, ಒಳ್ಳೆ ಹುಡುಗ.
ಯಪ್ಪ ಯಪ್ಪ ಯಪ್ಪ, ನೋಡು, ಒಬ್ಬ ಫಾರಿನ್ ಹುಡುಗನೇನಾನ ಇವಳು ಮದುವೆ ಆಗ್ಬಿಟ್ರೆ ಸಹಿಸ್ಕಮಲ್ಲ ಅನ್ಸುತ್ತೆ ಇವರೆಲ್ಲ. ಯಪ್ಪ ಯಪ್ಪ ಯಪ್ಪ, ಏನು ಮಾಡ್ತಾರೋ ಏನೋ ಕಣಮ್ಮ.
ಏನು ಮಾಡೋಕ್ಕಾಗಲ್ಲ, ಇವರೆಲ್ಲ ಸಹಿಸ್ಕೊಳ್ಳಲ್ಲ ಅಂತೇಳಿ ಇದು ಮಾಡೋಕ್ಕಾಗುತ್ತಾ? ಅಲ್ಲ, ಎಷ್ಟು ಹೊಟ್ಟೆ ಉರ್ಕೊಳ್ತಾರೆ ಅಂದರೆ ಅಷ್ಟು ಹೊಟ್ಟೆ ಉರ್ಕೊಳ್ತಾರೆ ನನ್ನ ತಂಗಿಗೆ ಇಂಥ ಫಾರಿನ್ ಹುಡುಗ ಸಿಕ್ಕಿರೋದ್ರಿಂದ. ನಾವು ಯಾರಿಗೂ ಯಾರ ಹತ್ರನೂ ಹೇಳಿಲ್ಲ. ಬೆಂಗಳೂರಲ್ಲಿ ಇದ್ದಾಗೇ ಇವಳಿಗೆ ಕಾಂಟ್ಯಾಕ್ಟ್ ಆಗಿದ್ರು ಅವರು. ಬರ್ತಾರೆ, ಯಾಕಂದರೆ ಫಾರಿನರ್ಸ್ ಅವರು ಮೀಟಿಂಗಲ್ಲಿ ಇರೋದ್ರಿಂದ ಅವರು ಬರೋಕ್ಕಾಗ್ತಾ ಇಲ್ಲ ಅಷ್ಟೇ.
ಅವ್ರಿಗೆ ಸಿಕ್ಕಾಪಟ್ಟೆ ಮೀಟಿಂಗ್ಗಳು, ಫೀಲ್ಡ್ ವರ್ಕು, ಅವರೆಲ್ಲ ಹೈದ್ರಾಬಾದು ಮತ್ತು ಆ ರೀತಿ ದೊಡ್ಡ ದೊಡ್ಡ ಹತ್ರ ಒಳ್ಳೊಳ್ಳೆ ಇವಕ್ಕೆ ಹೋಗಿ ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗ್ತಿರ್ತಾರೆ ತಾರಕ. ಒಂದೊಂದು ಸತಿ ಹೋದರೆ ಫೀಲ್ಡ್ ವರ್ಕ್ 15 ದಿನ ಆಗುತ್ತೆ. ತುಂಬಾ ರಿಸ್ಕ್ ಇರುತ್ತೆ ಕೆಲಸ. ಹಾಗೆ ಸ್ಯಾಲ್ರಿನೂ ತಗೊಳ್ತಾರೆ, 5ರಿಂದ 6 ಲಕ್ಷ ಸ್ಯಾಲ್ರಿ ಅವ್ರಿಗೆ. ಅದಕ್ಕೆ ಬಾ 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 ಬಾ, 5ರಿಂದ 6 ಲಕ್ಷ ಸ್ಯಾಲ್ರಿ ಅಂದರೆ ಏನತ್ತಾಯಿ? ನೋಡ್ತಾಯಿ ಅಂತ ಒಳ್ಳೆ ಹುಡುಗ ಸಿಕ್ಕವನಿ. ಏ ಬಿಡು, ಮದುವೆ ಅಂತ ಆಗ್ಬಿಟ್ರಿ ಯಾವುದೂ ಇರಲ್ಲ. ಫಾರಿನ್ ಹುಡುಗ ಅಂತೀಯ. ನಾನು ಈಗ ಮದುವೆ ಆಗ್ಬಿಟ್ರೆ ಏನಿಲ್ಲ, ಇಲ್ಲೆಲ್ಲ ಚಿಂದಿ. ಅವ್ರು ಬಂದಿದ ತಕ್ಷಣ ಮನೆ ಕಟ್ಟಿಸ್ಬಿಡ್ತೀವಿ. ಇದನ್ನು ಕಿತ್ತಾಕ್ಬಿಟ್ಟು ಮನೆ ಕಟ್ಟಿಸಿ ಎಲ್ಲ ನಮ್ಮ ಅಣ್ಣನಿಗೆ ಒಳ್ಳೆ ಫಾರಿನಲ್ಲಿರೋ ಅಂಥ ಎಣ್ಣೆ ತಗೊಂಬರ್ತೀವಿ. ಅವ ಅದೃಷ್ಟ ಗುಂಡ ಅವಾಗೆಲ್ಲ ನಮ್ಮ ಮುಂದೆ ಬಚ್ಚಗಳು, ಅವರೆಲ್ಲ ನಮ್ಮ ಮುಂದೆ ವೇಸ್ಟು. ಅಯ್ಯೋ, ಇದೇನಪ್ಪ ಇದು, ಇವಳಿಂಥ ಫಾರಿನ್ ಹುಡ್ಗನ ಮದುವೆ ಆಗಿ ಹಿಂಗೆ ಆಗ್ಬಿಟ್ಲಲ್ಲ ಅಂತೇಳಿ ನಾನು ನೋಡಿ ಪಶ್ಚಾತ್ತಾಪ ಪಡಬೇಕು. ಫಾರಿನ್ ಹುಡ್ಗ ಕಣಕ ಅವನೇ, ನೀನು ಏನಾನ ಫಾರಿನ್ ಹುಡ್ಗನ ಮದುವೆ ಆಗ್ಬಿಟ್ರೆ ಭಾಳ ಹೊಟ್ಟೆ ಬಿಡ್ತಾರೆ. ಅದೃಷ್ಟ, ಋತು, ಜಾನಕಿ ಎಲ್ಲ ಹೊಟ್ಟೆ ಬಿಡ್ತಾರೆ.
ಸ್ವಲ್ಪ ದಿನ ವೆಯ್ಟ್ ಮಾಡಕ್ಕ. ನನ್ನ ವಾರ ಅಂತ ಹೇಳೈತ ಮಾಮ, ಬರ್ತೀನಿ ಅಂತ. ನಾನು ನನ್ನ ಮಗ ನಮ್ಮ ತಂಗಿಗೆ ಹೇಳಿರೋದು ಇಷ್ಟೇ, ಈಗ ಫಾರಿನರ್ಸ್ ಅಂದಮೇಲೆ ಮದುವೆ ಆಗು, ನೀನೆಲ್ಲ ಇಲ್ಲಿ ಓಟು ನಮ್ಮಂಗೆ ಅಲ್ಲೂ ಇಲ್ಲೂ ಕಷ್ಟಪಡೋದ್ಕಿನ್ನ ಆರಾಮಾಗಿ ಫಾರಿನ್ಗೆ ಹೋಗಿ ಆರಾಮಾಗಿರ್ಬೋದು. 5ರಿಂದ 6 ಲಕ್ಷ ಅಂತಂದರೆ ಇವಳಿಗೆ ನೀವು ಕೆಲ್ಸಕ್ಕೆ ಹೋಗೋಕ್ಕೆ ಬಿಡಲ್ಲ ಅವರು. ಆರಾಮಾಗಿ ಮನೇಲಿ ತಿಂಡಿ ಅಡುಗೆ ಮಾಡಿಕೊಂಡು ಬೇಕಾಗಿರೋದು ತಿನ್ಕೊಂಡು ಚೆನ್ನಾಗಿರು ಅಂತಾರೆ.
<laughs> ಅಯ್ಯೋ, ಅಲ್ಲಿಗೇನು ಯಾವುದಕ್ಕೂ ಏನು ಕಡಿಮೆ ಇಲ್ಲ, ಆ ಥರ ನೋಡ್ಕೊಂತೀವಿ ಅಂತ ಹೇಳೋರು ಅವರು. <laughs> ನನಗೇನು ಏನು ಕಡಿಮೆ ಇಲ್ಲ. ಅಯ್ಯೋ, ನನ್ನ ಫಾರಿನ್ ಹುಡ್ಗನ ಮದುವೆ ಆಗ್ಬಿಟ್ರೆ ಅದ್ರ ಕತೆನೇ ಬೇರೆ ಕಣಕ್ಕ. ಹ್ಞೂ, ಮತ್ತೆ ಹೇಳು, ಅದ್ರ ಕತೆನೇ ಬೇರೆ. ಸುಮ್ಮನಿರು. ಆಗವರೆಗೂ ಯಾರ ಹತ್ರನೂ ಹೇಳ್ಬೇಡ, ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ನೋಡಪ್ಪ ಎಂಥ ಹುಡುಗನ ಮದುವೆ ಆಗ್ಬಿಟ್ಲು ಅಂತೇಳಿ ಅವರೇ ಪಶ್ಚಾತ್ತಾಪ ನೀನು ನೋಡಿ ಹೊಟ್ಟೆ ಉರ್ಕೊಳ್ತಾರೆ. ಅಯ್ಯೋ, ನೋಡ್ಬೇಕಷ್ಟೇ ಅವ್ರನ್ನ ನೋಡ್ಬಿಟ್ಟು ಅವಾಗ ಏನು ಅನ್ಕೊಂತಾರೆ ಅಂತ ನೋಡಬೇಕು. <laughs> ನಾನು ಅದಕ್ಕೆ ವೇಟಿಂಗ್ ಮಾಡ್ತಾ ಇದ್ದೀನಿ. ಅದಕ್ಕೆ ಇವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಾನು ಇಷ್ಟಪಡ್ತಾ ಇರೋದು ಫಾರಿನ್ ಹುಡುಗ. ಫಾರಿನಲ್ಲಿರೋದು ಇವಾಗ ಸದ್ಯಕ್ಕೆ ಇಂಜಿನಿಯರ್ ಆಗಿಬಿಟ್ಟು ಫಾರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರಲ್ಲ, ಫೀಲ್ಡ್ ವರ್ಕು, 5ರಿಂದ 6 ಲಕ್ಷ ಒಂದು ತಿಂಗಳಿಗೆ ಸ್ಯಾಲ್ರಿ ಅಂತ ಹುಡುಗ ನನಗೆ ಸಿಕ್ಕಿರೋದು. ಅದಕ್ಕೆ ಈ ತಾರು ಇವ್ರಿಗೆಲ್ಲ ನನಗೆ ಆಶ್ಚರ್ಯ. ಹಾಗೆ ಅದೃಷ್ಟ ಗುಂಡ ಅವ್ರಿಗೆಲ್ಲನ ನೋಡ್ಬಿಟ್ಟು ಭಯಂಕರ ಆಗ್ಬಿಡುತ್ತೆ. ನನಗೆ ಫಾರಿನ್ ಹುಡುಗ ಸಿಕ್ಕಿರೋದು ಅವ್ರಿಗೆ ಏನಾದರೂ ಗೊತ್ತಾಗ್ಬಿಟ್ರೆ ನಡ್ಗೆ ನೀರಾಗ್ಬಿಡ್ತಾರೆ. <laughs> ನೋಡ್ತಾ ಇರಿ, ನೀನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.